ಹೇಳೋದು ಏಯ್
ಸುಮ್ಕಿರತ್ತೆ.
ನಮ್ಮ ಮನೆ ಕರೆಸ್ತಾರೆ.
ನಡಿ ನಡಿ ಈಚೆಗೆ ನಡಿ ಸೂಳೆ ನೋಡಿ ನೀನು ಬಾ ಈಚೆಗೆ ಬಾ ಸೂಳೆ ಮುಂಡೆ ನೀನು ಬಾ ಈ ಕಡೆ ಬಾ.
ಸುಮ್ಕಿರತ್ತೆ, ಸುಮ್ಕಿರತ್ತೆ.
ಅದ್ರ ರೀತಿ ಗಂಡನ್ ಬಿಟ್ಟು ಬಂದ ನೀನು ಇನ್ನೊಬ್ಬರ ಜೀವನದಲ್ಲಿ ಆಟ ಆಡ್ತಿದ್ಯಾ ನೀನು? ಸೂಳೆ ಮುಂಡೆ ಬಾ ಈಚೆಗೆ. ಏಯ್ ಈ ಕಡೆ ಬಾ, ತಲೆ ಹಿಡ್ದು ನನ್ ಮನೆ ಹಾಳು ಮಾಡ್ತಿದ್ದೆ. ಈ ಕಡೆ ಬಾ, ನೀವೆಲ್ಲ ಸೇರ್ಕೊಂತಾನೆ ಈ ಕಡೆ ಬಾ, ಬಾ ಈ ಕಡೆ.
ನೀನ್ ಯಾವ್ಯಾಗಿದ್ರೆ ನೀನ್ ಯಾವ್ಯಾಗಿದ್ದೆ ಅಲ್ಲ.
ಏಯ್ ಬಿಡು, ಕೈ ಬಿಡು.
ಸುಮ್ಕಿರತ್ತೆ, ಸುಮ್ಕಿರ.
ನೀವೆಲ್ಲ ಸೇರ್ಕೊಂತಾನೆ ನನ್ನ ಮಕ್ಕಳ ಜೀವನ ನನ್ ಜೀವನ ಹಾಳು ಮಾಡ್ತಿರೋದು. ಈ ಕಡೆ ಬಾ,
ಇವಾಗ ಬಂದೈತಿ ಹುಡುಗಿ,
ತಾಯಿ,
ಇವಾಗಲ್ಲ, ಈ ಕಡೆ ಬಾ ನೀನು.
ಇವಾಗ ಬಂದೈತಿ.
ಅಲ್ಲಲ್ಲ,
ನಡಿಗೆ
ಬಾಬಾ ಈ ಕಡೆ
ಅಲ್ಲ
ನಡಿ,
ಬಾ ನೀನು,
ಅಲ್ಲ, 18
ನೀನ್
ಈ
ವರ್ಷದಿಂದ ಎಲ್ಲೋ ಇದ್ದೆ.
ನಡಿಯಿಂದ.
ಕಡೆ ಬಾ, ಈ ಕಡೆ ಬಾ.
18 ವರ್ಷದಿಂದ ಎಲ್ಲೋ ಇದ್ದೆ ನೀನು.
ಬಾರ ಸೂಳೆ ಮುಂಡೆ ನೀನು, ಬಾರಿ ಈಚೆಗೆ ಬಾರೆ,
18 ವರ್ಷದಿಂದ
18 ವರ್ಷದಿಂದ ಎಲ್ಲೋ ಇದ್ದೆ ನೀನು.
ಈಚೆಗೆ ಬಾ ನೀನು.
ನಮ್ಮ ಅತ್ತೆ ಮಾವ ಬಿಟ್ಟು ಕೂಡಾಕ್ತ ನಡಿಗೆ ನೀನ್ ಏನ್
ಏ ಈ ಕಡೆ ಬಾ, ತಲೆ ಹಿಡ್ದು ನೀನು
ಹಾ ಅದ್ಕೆ
ಮಾಡ್ತೀಯ?
ಮನೇನೆ ಹಾಳು ಮಾಡು.
ಅದು ಯಾಕೆ ಹಂಗ ಆಡ್ತಿದ್ಯಾ?
ಈ ಕಡೆ ಬಾರ ಗುಂಡ, ಈ ಕಡೆ ಬಾರ ಇಲ್ಲಿ, ಈ ಕಡೆ ಬಾ, ಬಾರಿ ಈಚೆಗೆ.
18 ವರ್ಷದಿಂದ ಎಲ್ಲೋ ಇದ್ದೆ ನೀನು. 18 ವರ್ಷದಿಂದ ಎಲ್ಲೋ ಇದ್ದೆ ನೀನು.
ಆದ್ರಗಿತ್ತಿ ನೀನು ಗಂಡನ್ ಬಿಟ್ಟು ಬಂದು ಗಂಡನ್ ಜೊತೆ ಬಾರ್ದೆ ಕಣೆ.
ಹಾ, ಸುಮ್ಕಿರತ್ಕೆ.
ಆದ್ರಗಿತ್ತಿ ಗಂಡನ್ ಬಿಟ್ಟು ಬಂದು ಇನ್ನೊಬ್ಬರ ಜೀವನದಲ್ಲಿ ಆಟ ಆಡ್ದಲ್ಲ ನೀನು.
18 ವರ್ಷದಿಂದ ಎಲ್ಲ,
ನಡಿ ಈಚೆಗೆ. ಏಯ್ ನಡಿ ಈಚೆಗೆ.
18 ವರ್ಷದಿಂದ ಎಲ್ಲೋ ಇದ್ದಮ್ಮ ನೀನು.
ಯಾವ ನೀನು ಸೂಳೆ ಮುಂಡೆ ನೀನು?
ಹೋ, ಬಾರತ್ಕೆ.
ಯಾವ ನೀನು?
ಏಯ್.
ನಡಿ ಈಚೆಗೆ ಸೂಳೆ ಮುಂಡೆ, ಬಾ ಈಚೆಗೆ.
ಬಾರತ್ಕೆ,
ಒಂದೇ ಶಾಲೆಯ ಶಿಕ್ಷಕ ಹಾಗೂ ಶಿಕ್ಷಕಿಯ
ಆದ್ರಗಿತ್ತಿ ಏ ಗುಡ ಗುಡ.
ಬಾರತ್ಕೆ.
ನಡುವೆ ಲವ್ವಿ ಡವ್ವಿ, ಹೆಂಡತಿ ಇಲ್ಲದಿದ್ದಾಗ ಮನೆಗೆ ಕರೆಹಿಸಿಕೊಂಡು ತಗಲಾಕೊಂಡ ಶಿಕ್ಷಕ ರಂಗನಾಥ್. ವಿಚಾರ ತಿಳಿದು ರಾತ್ರೋರಾತ್ರಿ ಬಂದು ಪತ್ನಿಯಿಂದ ಗಲಾಟೆ, ಅಕ್ರಮ ಸಂಬಂಧ ನಡೆಸುತ್ತಿದ್ದಾರೆಂದು ಆರೋಪಿಸಿ ಪೊಲೀಸ್ ಠಾಣೆಗೆ ದೂರು ಸಲ್ಲಿಸಿದ ಪತ್ನಿ. ಚಿಕ್ಕನಾಯಕನಹಳ್ಳಿ ತಾಲೂಕಿನದಸೂಡಿ ಗ್ರಾಮದ ಶಾಲಾ ಶಿಕ್ಷಕ ರಂಗಪ್ಪನ ವಿರುದ್ಧ ಪತ್ನಿ ಹುಳಿಯಾರು ಪೊಲೀಸ್ ಠಾಣೆಗೆ ದೂರು ನೀಡಿದ್ದು, ರೆಡ್ ಹ್ಯಾಂಡಾಗಿ ಹಿಡಿದು ಗಲಾಟೆ ಮಾಡಿದ ಪತ್ನಿ. ಈ ಸಂಬಂಧ ಮಾತನಾಡಿದ ಶಿಕ್ಷಕನ್ ಪತ್ನಿ ಚಂದ್ರಮ್ಮ, ಇಬ್ಬರೂ ಗುಟ್ಟಾಗಿ ಮದುವೆಯಾಗಿದ್ದಾರೆಂಬ ಅನುಮಾನವಿದೆ. ಸರ್ಕಾರಿ ಸೇವಾ ನಿಯಮಾವಳಿಗೆ ವಿರುದ್ಧವಾಗಿ ಮದುವೆಯಾಗಿ ಮಗುವನ್ನು ಮಾಡಿಕೊಂಡಿದ್ದಾರೆ ಎಂಬ ಗುಮಾನಿಯಿದ್ದು, ಸುಮಾರು ವರ್ಷಗಳಿಂದಲೂ ಇವರ ಅಕ್ರಮ ಸಂಬಂಧ ಕುರಿತು ಹಾಗೂ ಈ ಸಂಬಂಧಕ್ಕೆ ಸಾಕ್ಷಿ ಎಂಬಂತೆ ಒಂದು ಹೆಣ್ಣು ಮಗುವೂ ಕೂಡ ಇವರಿಗೆ ಹುಟ್ಟಿದ್ದು, ನನ್ನ ಹಾಗೂ ನನ್ನ ಮಕ್ಕಳನ್ನು ನನ್ನ ಪತಿ ಬೀದಿಗೆ ತಳ್ಳಿದ್ದಾರೆ. ಇಂತಹ ಶಿಕ್ಷಕ ವರ್ಗದಿಂದ ಸಮಾಜ ಏನನ್ನು ನಿರೀಕ್ಷಿಸಬಹುದು? ಈತನ ವಿರುದ್ಧ ಇಲಾಖೆ ಸರಿಯಾದ ಕ್ರಮ ತೆಗೆದುಕೊಳ್ಳಬೇಕು ಹಾಗೂ ಶಿಕ್ಷಕಿ ಲಾವಣ್ಯ ಅವರನ್ನು ಬೇರೆಡೆಗೆ ವರ್ಗಾವಣೆ ಮಾಡಬೇಕು ಎಂದು ಒತ್ತಾಯಪಡಿಸಿದರು.